ಧರ್ಮಸ್ಥಳದಲ್ಲಿ ಏನೇನಾಗ್ತಾ ಇದೆ, ಮತ್ತೇನಾದ್ರೂ ಶವಗಳು ಸಿಕ್ಕಿದ್ವಾ, ಮತ್ಯಾರಾದ್ರೂ ಬುರುಡೆ ಇಟ್ಕೊಂಡು ಬಂದ್ರ ಅಂತ ಇಡೀ ಕರ್ನಾಟಕಕ್ಕೆ ಅನುಮಾನ ಕಾಡ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಆಂಕರ್ ನಾಗೇಂದ್ರ ಬಾಬು ಇಡೀ ದಿನ ಅಪ್ಡೇಟ್ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಧರ್ಮಸ್ಥಳದ ಸುತ್ತಮುತ್ತಲೂ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿರುವಂತಹ ಅನಾಮಿಕ ವ್ಯಕ್ತಿ, ಆ ವ್ಯಕ್ತಿ ಕೊಟ್ಟಿರುವಂತಹ ದೂರಿನ ವಿಚಾರ 13 ಪಾಯಿಂಟ್ಗಳನ್ನ ಮಾಡಿಕೊಂಡಿರುವಂತಹ SIT ತನಿಖಾ ತಂಡ ಈ 13 ಪಾಯಿಂಟ್ಗಳ ಪೈಕಿ 12 ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿ ಮುಗಿಸಿದೆ. ಇವತ್ತು 13ನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಬೆಳಗ್ಗೆ ಅಲ್ಲಿ ಪೆಂಡಾಲನ್ನ ಹಾಕೋದಕ್ಕೆ, ಪರದೆಗಳನ್ನ ಹಾಕೋದಕ್ಕೆ ಕಂಬಗಳನ್ನ ತರಲಾಯಿತು. ಅಲ್ಲಿಗೆ ಬಹುತೇಕ ಫೈನಲ್ ಆಯ್ತು. ಇವತ್ತು ಉತ್ಖನನ ಕಾರ್ಯ 13ನೇ ಪಾಯಿಂಟ್ ನಲ್ಲಿ ನಡೆಯುತ್ತೆ ಅಂತ ಎಲ್ಲರೂ ಕೂಡ ಕಾದು ಕುಳಿತಿದ್ರು. ಪೊಲೀಸರು, ಕೆಎಸ್ಆರ್ಪಿ ತುಕಡಿ ವಾಹನ, ಅದೇ ರೀತಿಯಾಗಿ ಸಿಬ್ಬಂದಿಗಳು ಎಲ್ಲರೂ ಕೂಡ ಸಜ್ಜಾಗಿ ಈ 13ನೇ ಪಾಯಿಂಟ್ ನ ಬಳಿ ಕಾದು ಕುಳಿತಿದ್ರು. ಆದ್ರೆ 10 ಗಂಟೆ ಆಯ್ತು, ಯಾವುದೇ ಡೆವಲಪ್ಮೆಂಟ್ ಕಂಡು ಬರಲಿಲ್ಲ. 11 ಗಂಟೆ ಆಯ್ತು, ಯಾವುದೇ ರೀತಿಯಾದಂತಹ ಮೂಮೆಂಟ್ಗಳು ಕಂಡು ಬರಲಿಲ್ಲ. 12 ಗಂಟೆ ಆಯ್ತು, ಯಾರಾದ್ರೂ ಬರ್ತಾರಾ ಅಂತ ಕಾದು ನೋಡ್ತಿದ್ದವ್ರಿಗೆ ಯಾರು ಬರೋದಕ್ಕೆ ಸಿಗ್ಲೇ ಇಲ್ಲ. ಕಾರಣ, ಮುಸುಕುದಾರಿ ವ್ಯಕ್ತಿ SIT ಕಚೇರಿಗೆ ಇನ್ನೂ ಬಂದೇ ಇರಲಿಲ್ಲ. ಅದಲ್ಲದೆ 1 ಗಂಟೆ ಸುಮಾರಿಗೆ ಮುಸುಕುದಾರಿ ವ್ಯಕ್ತಿ ಪ್ರತ್ಯಕ್ಷನಾಗ್ತಾನೆ, SIT ಕಚೇರಿಗೆ ಬರ್ತಾನೆ. SIT ಕಚೇರಿಗೆ ಬಂದು ನೇರವಾಗಿ ಒಳಗಡೆ ಹೋಗ್ತಾನೆ. ಆಗ SIT ಅಧಿಕಾರಿಗಳು ಆತನನ್ನ ಕರ್ಕೊಂಡು 13ನೇ ಪಾಯಿಂಟ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂದೇ ಬಿಡ್ತಾರೆ ಅಂತ ಅಂದುಕೊಂಡಿದ್ರು. 2 ಗಂಟೆ ಆಯ್ತು, ಯಾರು ಕೂಡ SIT ಕಚೇರಿಯಿಂದ ಹೊರಗಡೆ ಬರಲಿಲ್ಲ. 3 ಗಂಟೆ ಆಯ್ತು, ಆಗ್ಲೂ ಕೂಡ ಯಾವುದೇ ರೀತಿಯಾದಂತಹ ಮೂವ್ಮೆಂಟ್ಗಳು ಇರಲಿಲ್ಲ. 3:30 ನಂತರ ಸೋಕೋ ಟೀಮ್ ವಾಪಸ್ ಬರುತ್ತೆ SIT ಕಚೇರಿಯಿಂದ, FSL team ಹೊರಗಡೆ ಬರುತ್ತೆ, ವೈದ್ಯಕೀಯ ಸಿಬ್ಬಂದಿಗಳ ತಂಡ ಹೊರಗಡೆ ಬರುತ್ತೆ. ಅಲ್ಲಿಗೆ ಬಹುತೇಕ ನಿಶ್ಚಿತ ಆಗುತ್ತೆ ಇವತ್ತು ಕೂಡ 13ನೇ ಪಾಯಿಂಟ್ ನಲ್ಲಿ ಯಾವುದೇ ರೀತಿಯಾದಂತಹ ಉತ್ಖನನ ಕಾರ್ಯ ನಡೆಯೋದಿಲ್ಲ ಅಂತ. ಇದೆಲ್ಲದರ ನಡುವೆ GPR expert ಗಳಿಗೋಸ್ಕರ SIT ತನಿಖಾ ತಂಡ ಹುಡುಕಾಟವನ್ನ ನಡೆಸ್ತಾ ಇದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗುತ್ತೆ. 3:45 ಸುಮಾರಿಗೆ ಎಲ್ಲರೂ ಕೂಡ ಹೊರಗಡೆ ಬಂದ ಬಳಿಕ 13ನೇ ಪಾಯಿಂಟ್ ಅಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಶೋಧ ಕಾರ್ಯ ನಡೆಯೋದಿಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆ ಬಳಿಕ ಇಲ್ಲಿದ್ದಂತ ಎಲ್ಲರೂ ಕೂಡ ತೆರಳ್ತಾರೆ.
SIT ಕಚೇರಿಯಲ್ಲಿದ್ದಂತಹ ಎಲ್ಲಾ ತಂಡವು ಕೂಡ ಹೊರಗಡೆ ಬರುತ್ತೆ, SIT ತಂಡವನ್ನ ಹೊರತುಪಡಿಸಿ. ಮುಸುಕುದಾರಿ ಅಲ್ಲೇ ಇರ್ತಾನೆ. ಸುಮಾರು 5 ಗಂಟೆವರೆಗೂ ಕೂಡ ಮುಸುಕುದಾರಿಯ ವಿಚಾರಣೆಗಳು ಪಡಿಸುವಂತ SIT ತನಿಖಾ ತಂಡ ಆತನಿಂದ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಇಡೀ ದಿನ ವೇಸ್ಟ್ ಆಗಿದೆ ಅಥವಾ SIT ಕಚೇರಿಯಲ್ಲಿ ಆತನಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸವನ್ನ SIT ಮಾಡಿದ್ಯಾ ಅಥವಾ ಬೇರೆ ಏನಾದ್ರೂ ಕಾರಣಕ್ಕೋಸ್ಕರ ಇವತ್ತು 13ನೇ ಪಾಯಿಂಟ್ಗೆ ಬರ್ಲಿಲ್ವಾ ಅನ್ನೋದು ಅಧಿಕೃತವಾಗಿ ಯಾವುದೇ ಮಾಹಿತಿ ಹೊರಬಿದ್ದಿಲ್ಲ. ಆದ್ರೆ ಇವತ್ತು 13ನೇ ಪಾಯಿಂಟ್ ಅಲ್ಲಿ ಉತ್ಖನನ ಕಾರ್ಯ ಆರಂಭ ಆಗಬೇಕಾಗಿತ್ತು. ಬಹುತೇಕ ಇವತ್ತೇ ಅದು ಮುಕ್ತಾಯ ಕೂಡ ಆಗುತ್ತೆ ಅಂತಿತ್ತು, ಆದ್ರೆ ಆಗ್ಲಿಲ್ಲ. ನಾಳೆ ಹಬ್ಬ, ಹಾಗಾಗಿ ನಾಳೆ ಉತ್ಖನನ ಕಾರ್ಯ ನಡೆಯುತ್ತೆ ಅನ್ನೋ ಮಾಹಿತಿ ಇದೆ. ಆದ್ರೆ ನಾಳೆಯೂ ಕೂಡ ನಡೆಯುತ್ತಾ, ಮುಸುಕುದಾರಿ ವ್ಯಕ್ತಿ ಬರ್ತಾನ, ಬಂದ ಬಳಿಕ SIT ತನಿಖಾ ತಂಡ ಇಲ್ಲಿಗೆ ಕರ್ಕೊಂಡ್ ಬರ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ಕ್ಯಾಮರಾ ಪರ್ಸನ್ ಮಧು ಜೊತೆ ನಾಗೇಂದ್ರ ಬಾಬು, republic Kannada, ದಕ್ಷಿಣ ಕನ್ನಡ ಜಿಲ್ಲೆ.
ಧರ್ಮಸ್ಥಳದಲ್ಲಿ ಏನೇನಾಗ್ತಾ ಇದೆ? ಮತ್ತೇನಾದ್ರೂ ಶವಗಳು ಸಿಕ್ಕಿದ್ವಾ? ಮತ್ಯಾರಾದ್ರೂ ಬುರುಡೆ ಹಿಟ್ಕೊಂಡು ಬಂದ್ರ ಅಂತ ಇಡೀ ಕರ್ನಾಟಕಕ್ಕೆ ಅನುಮಾನ ಕಾಡ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಆಂಕರ್ ನಾಗೇಂದ್ರ ಬಾಬು ಇಡೀ ದಿನ ಅಪ್ಡೇಟ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಧರ್ಮಸ್ಥಳದ ಸುತ್ತಮುತ್ತಲೂ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿರುವಂತಹ ಅನಾಮಿಕ ವ್ಯಕ್ತಿ, ಆ ವ್ಯಕ್ತಿ ಕೊಟ್ಟಿರುವಂತಹ ದೂರಿನ ವಿಚಾರ 13 ಪಾಯಿಂಟ್ಗಳನ್ನ ಮಾಡಿಕೊಂಡಿರುವಂತಹ SIT ತನಿಖಾ ತಂಡ ಈ 13 ಪಾಯಿಂಟ್ಗಳ ಪೈಕಿ 12 ಪಾಯಿಂಟ್ಗಳಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿ ಮುಗಿಸಿದೆ. ಇವತ್ತು 13ನೇ ಪಾಯಿಂಟ್ ಅಲ್ಲಿ ಉತ್ಖನನ ಕಾರ್ಯವನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಬೆಳಗ್ಗೆ ಅಲ್ಲಿ ಪೆಂಡಾಲನ್ನ ಹಾಕೋದಕ್ಕೆ, ಪರದೆಗಳನ್ನ ಹಾಕೋದಕ್ಕೆ ಕಂಬಗಳನ್ನ ತರಲಾಯಿತು. ಅಲ್ಲಿಗೆ ಬಹುತೇಕ ಫೈನಲ್ ಆಯ್ತು. ಇವತ್ತು ಉತ್ಖನನ ಕಾರ್ಯ 13ನೇ ಪಾಯಿಂಟ್ ನಲ್ಲಿ ನಡೆಯುತ್ತೆ ಅಂತ ಎಲ್ಲರೂ ಕೂಡ ಕಾದು ಕುಳಿತಿದ್ರು. ಪೊಲೀಸರು, KSRP ತುಕಡಿ ವಾಹನ, ಅದೇ ರೀತಿಯಾಗಿ ಸಿಬ್ಬಂದಿಗಳು ಎಲ್ಲರೂ ಕೂಡ ಸಜ್ಜಾಗಿ ಈ 13ನೇ ಪಾಯಿಂಟ್ ನ ಬಳಿ ಕಾದು ಕುಳಿತಿದ್ರು. ಆದ್ರೆ 10 ಗಂಟೆ ಆಯ್ತು, ಯಾವುದೇ ಡೆವಲಪ್ಮೆಂಟ್ ಕಂಡು ಬರ್ಲಿಲ್ಲ. 11 ಗಂಟೆ ಆಯ್ತು, ಯಾವುದೇ ರೀತಿಯಾದಂತಹ ಮೂಮೆಂಟ್ಗಳು ಕಂಡು ಬರ್ಲಿಲ್ಲ. 12 ಗಂಟೆ ಆಯ್ತು, ಯಾರಾದ್ರೂ ಬರ್ತಾರಾ ಅಂತ ಕಾದು ನೋಡ್ತಿದ್ದವ್ರಿಗೆ ಯಾರು ಬರೋದಕ್ಕೆ ಸಿಗ್ಲೇ ಇಲ್ಲ. ಕಾರಣ, ಮುಸುಕುದಾರಿ ವ್ಯಕ್ತಿ SIT ಕಚೇರಿಗೆ ಇನ್ನೂ ಬಂದೇ ಇರಲಿಲ್ಲ.
ಅದಲ್ಲದೆ 1 ಗಂಟೆ ಸುಮಾರಿಗೆ ಮುಸುಕುದಾರಿ ವ್ಯಕ್ತಿ ಪ್ರತ್ಯಕ್ಷನಾಗ್ತಾನೆ, SIT ಕಚೇರಿಗೆ ಬರ್ತಾನೆ. SIT ಕಚೇರಿಗೆ ಬಂದು ನೇರವಾಗಿ ಒಳಗಡೆ ಹೋಗ್ತಾನೆ. ಆಗ SIT ಅಧಿಕಾರಿಗಳು ಆತನನ್ನ ಕರ್ಕೊಂಡು 13ನೇ ಪಾಯಿಂಟ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂದೇ ಬಿಡ್ತಾರೆ ಅಂತ ಅಂದುಕೊಂಡಿದ್ರು. 2 ಗಂಟೆ ಆಯ್ತು, ಯಾರು ಕೂಡ SIT ಕಚೇರಿಯಿಂದ ಹೊರಗಡೆ ಬರಲಿಲ್ಲ. 3 ಗಂಟೆ ಆಯ್ತು, ಆಗ್ಲೂ ಕೂಡ ಯಾವುದೇ ರೀತಿಯಾದಂತಹ ಮೂವ್ಮೆಂಟ್ಗಳು ಇರಲಿಲ್ಲ. 3:30 ನಂತರ ಸೋಕೋ ಟೀಮ್ ವಾಪಸ್ ಬರುತ್ತೆ SIT ಕಚೇರಿಯಿಂದ, FSL team ಹೊರಗಡೆ ಬರುತ್ತೆ, ವೈದ್ಯಕೀಯ ಸಿಬ್ಬಂದಿಗಳ ತಂಡ ಹೊರಗಡೆ ಬರುತ್ತೆ. ಅಲ್ಲಿಗೆ ಬಹುತೇಕ ನಿಶ್ಚಿತ ಆಗುತ್ತೆ, ಇವತ್ತು ಕೂಡ 13ನೇ ಪಾಯಿಂಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಉತ್ಖನನ ಕಾರ್ಯ ನಡೆಯೋದಿಲ್ಲ ಅಂತ. ಇದೆಲ್ಲದರ ನಡುವೆ GPR ಎಕ್ಸ್ಪರ್ಟ್ಗಳಿಗೋಸ್ಕರ SIT ತನಿಖಾ ತಂಡ ಹುಡುಕಾಟವನ್ನ ನಡೆಸ್ತಾ ಇದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗುತ್ತೆ. 3:45 ಸುಮಾರಿಗೆ ಎಲ್ಲರೂ ಕೂಡ ಹೊರಗಡೆ ಬಂದ ಬಳಿಕ 13ನೇ ಪಾಯಿಂಟ್ ಅಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಶೋಧ ಕಾರ್ಯ ನಡೆಯೋದಿಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆ ಬಳಿಕ ಇಲ್ಲಿದ್ದಂತ ಎಲ್ಲರೂ ಕೂಡ ತೆರಳ್ತಾರೆ. SIT ಕಚೇರಿಯಲ್ಲಿದ್ದಂತಹ ಎಲ್ಲಾ ತಂಡ ಕೂಡ ಹೊರಗಡೆ ಬರುತ್ತೆ, SIT ತಂಡವನ್ನ ಹೊರತುಪಡಿಸಿ. ಮುಸುಕುದಾರಿ ಅಲ್ಲೇ ಇರ್ತಾನೆ. ಸುಮಾರು 5 ಗಂಟೆವರೆಗೂ ಕೂಡ ಮುಸುಕುದಾರಿಯ ವಿಚಾರಣೆಗೊಳಪಡಿಸುವಂತ SIT ತನಿಖಾ ತಂಡ ಆತನಿಂದ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಇಡೀ ದಿನ ವೇಸ್ಟ್ ಆಗಿದೆ ಅಥವಾ SIT ಕಚೇರಿಯಲ್ಲಿ ಆತನಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸವನ್ನ SIT ಮಾಡಿದ್ಯಾ ಅಥವಾ ಬೇರೆ ಏನಾದ್ರೂ ಕಾರಣಕ್ಕೋಸ್ಕರ ಇವತ್ತು